ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಗಳನ್ನ ಉಳಿಸಬೇಕು, ಅದು ಬೆಳೆಸಬೇಕು, ಮುಂದಿನ ಪೀಳಿಗೆ ಕೂಡ ಅದು ಆದರ್ಶ ಆಗಬೇಕು, ಅವರಿಗೆಲ್ಲ ಮಾರ್ಗದರ್ಶನ ಆಗ್ಬೇಕಂತ ನಮ್ಮ ಸರ್ಕಾರದ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಆ ನಿಟ್ಟಿನಲ್ಲಿ ಜಯಂತಿ ಆಗಬೇಕು. ಈ ಜಯಂತಿ ಅಂದ್ರೆ ಕೇವಲ ಜಯಂತಿಗೆ ಸೀಮಿತ ಆಗದೆ ವಾಲ್ಮೀಕಿ ಅವರ ಬರೆದಿರುವಂತಹ ಎಲ್ಲ ಅಂಶಗಳನ್ನು ಕೂಡ ಇವತ್ತು ಸಮುದಾಯಕ್ಕೆ ತಿಳಿಸುವಂತ ಪ್ರಯತ್ನ ಈ ವಾಲ್ಮೀಕಿ ಜಯಂತಿ ಮುಖಾಂತರ ಆಗ್ಬೇಕಂತ ನನ್ನ ವಿನಂತಿ. ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗಕ್ಕೆ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಐದು ವರ್ಷಗಳ ಕಾಲಾವಧಿಯಲ್ಲಿ ಅವರ ಜಾತಿಗೆ ಅನುಗುಣವಾಗಿ ಸುಮಾರು ಇಪ್ಪತ್ತು ಸಾವಿರ ಕೋಟಿಯಿಂದ ಪ್ರಾರಂಭ ಅಂತ ಹಣ ಇವತ್ತು ನಲವತ್ತು ಸಾವಿರ ಕೋಟಿಗೆ ತಲುಪುವಂತ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿದ್ದು ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದು ಶೈಕ್ಷಣಿಕವಾಗಿ ಉಪಯೋಗ ಆಗಿದೆ. ಸಮುದಾಯ ಭವನಗಳಿರ್ಬೋದು, ಅವರ ಜಮೀನು ಕೊಳ್ಳುವಂತ ಕಾರ್ಯಕ್ರಮ ಇರಬಹುದು, ವಿದೇಶಗಳಲ್ಲಿ ಓದುವಂತ ಕಾರ್ಯಕ್ರಮ ಇರ್ಬೋದು, ಹಲವಾರು ಅವರ ಸರ್ವಾಂಗೀಣ ಪ್ರಗತಿಗೆ ಈ ಹಣವನ್ನ ವ್ಯಯ ಮಾಡ್ತಾ ಇರೋದು ನಮ್ಮ ಸರ್ಕಾರದ ಸಾಧನೆ ಅಂತ ಹೇಳಲಿಕ್ಕೆ ನನಗೆ ಬಹಳ ವಿಶೇಷವಾಗಿ ಹೆಮ್ಮೆ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಈ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯಿಂದ ಇದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಅದು ಬೋರ್ವೆಲ್ ಇರಬಹುದು, ನಮ್ಮ ದದ್ದಲ್ ಅವರ ಅಧ್ಯಕ್ಷತೆಯಲ್ಲಿರುವಂತಹ ನಿಗಮದಿಂದ ಹಲವಾರು ವೈಯಕ್ತಿಕವಾಗಿ ಅವರನ್ನ ಆರ್ಥಿಕವಾಗಿ ಮುಂದುವರಿಸಬೇಕು, ಅವ್ರನ್ನ ತಮ್ಮ ಜೀವನ ಕಟ್ಟಿಕೊಳ್ಳಿಕ್ಕೆ ಹಲವಾರು ಜನಪರ ಕಾರ್ಯಕ್ರಮವನ್ನು ಸಮುದಾಯದ ಪರವಾಗಿ ಇವತ್ತ ಜಾರಿ ಮಾಡುವಂತ ಪ್ರಯತ್ನ ಅವರು ನಮ್ಮ ವಾಲ್ಮೀಕಿ ನಿಗಮದಿಂದ ಸನ್ಮಾನ್ಯ ಶಾಸಕರ ದದ್ದಲ್ ಮುಖಾಂತರ ಈಗಾಗಲೇ ನಡೀತಾ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಜೊತೆಗೆ ಈ ಸಾರಿ S C P T S P ಹಣವನ್ನ ಹೊಸ ಹೊಸ ಯೋಜನೆಗಳನ್ನ ಮಾಡಬೇಕು, ಈ ಸಮುದಾಯವನ್ನು ಇನ್ನೂ ಮುಖ್ಯವಾಹಿನಿಗೆ ತರಬೇಕಂತ ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಡೆಲ್ಲಿಯಲ್ಲಿ ಸುಮಾರು ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಜಾಗೆಯನ್ನು ಖರೀದಿ ಮಾಡಬೇಕು ಮತ್ತು ಅಲ್ಲಿ ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಯು ಪಿ ಎಸ್ ಓದಲಿಕ್ಕೆ ಎರಡು ವರ್ಷ ಇರ್ಬೋದು, ಮೂರು ವರ್ಷ ಇರ್ಬೋದು, ಸುಮಾರು ನಲವತ್ತು ಕೋಟಿ ರೂಪಾಯಿಯನ್ನ ನಾವು ಮೀಸಲಿಟ್ಟಿದ್ದೇವೆ. ಅದರಲ್ಲಿ ಎಸ್ ಸಿಗೆ ಮತ್ತು ಎಸ್ ಟಿಗೆ ಡೆಲ್ಲಿಯಲ್ಲಿ ಕಟ್ಟುವ ಮೂಲಕ ಬಹುಶಃ ದೇಶದಲ್ಲೇ ಒಂದು ರಾಜ್ಯ ಡೆಲ್ಲಿಯಲ್ಲಿ ಕಟ್ಟಿ ಯು ಪಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇರೋದು ಅದು ನಮ್ಮ ಇಲಾಖೆಯಿಂದ ಅದನ್ನ ಕಾರ್ಯಗತ ಮಾಡ್ತಾ ಇದ್ದೀವಿ.
ಅದೇ ರೀತಿ ನಮ್ಮ ಇಲಾಖೆಯಿಂದ ಹೊಸ ಯೋಜನೆ ಸುಮಾರು ಹತ್ತು ಜಿಲ್ಲೆಗಳಲ್ಲಿ ಭೂಮಿಯನ್ನ ಖರೀದಿ ಮಾಡುವ ಮೂಲಕ ಅಥವಾ ಅದನ್ನ ಅಕ್ವಿಷನ್ ಮಾಡುವ ಮೂಲಕ ಎಸ್ ಸಿ ಎಸ್ ಟಿಗಳನ್ನ ಕಾಲನಿಗಳನ್ನ ಹೊಸದಾಗಿ ನಿರ್ಮಿಸಿ ಅವರು ಕೊಡುವಂತ ಹೊಸ ಯೋಜನೆಯನ್ನು ಕೂಡ ಈ ವರ್ಷದಿಂದ ಅದು ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಪೈಲಟ್ ಪ್ರಾಜೆಕ್ಟ್ ಆಗಿ ಹತ್ತು ಜಿಲ್ಲೆಗಳಲ್ಲಿ ಅದನ್ನು ಮಾಡಿ ನೋಡ್ತಾ ಇದ್ದೀವಿ. ಅದು ಯಶಸ್ವಿ ಆದ್ರೆ ಬಹುಶಃ ಇಡೀ ರಾಜ್ಯಕ್ಕೆ ಅದನ್ನ ಪ್ರಯೋಗ ಮಾಡುವಂತ ಹೊಸ ಕಾಲನಿ, ಅದು ವಾಲ್ಮೀಕಿ ಕಾಲನಿ ಇರ್ಬೋದು, ಅಂಬೇಡ್ಕರ್ ಕಾಲನಿ ಅಂತ ಹೆಸರಿಡುವ ಮೂಲಕ ಹೊಸ ಒಂದು ಪ್ರಯೋಗವನ್ನು ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಮಾಡೋದು ಒಂದು ಹೊಸ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಎರಡು ಎಕರೆಯನ್ನ ನಮಗೆ ಜಮೀನನ್ನ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಅಲ್ಲಿ ಮಂಜೂರಿ ಮಾಡಿದ್ದಾರೆ ಬೆಂಗಳೂರಲ್ಲಿ. ಅದಕ್ಕೆ ವಾಲ್ಮೀಕಿ ಸೌಧ ಅಂತ ಹೆಸರು ಇಟ್ಟು ಮುಂದಿನ ದಿನಗಳಲ್ಲಿ ಅದಕ್ಕೆ ನಾವು ಹಣ ನೀಡ್ತೀವಿ ಅಂತ ಮುಖ್ಯಮಂತ್ರಿಗಳು ಈಗಾಗಲೇ ಭರವಸೆ ನೀಡಿದ್ದಾರೆ. ಅದರ ಜೊತೆಗೆ ನಮಗೆ ಟ್ರೈಬಲ್ ಯೂನಿವರ್ಸಿಟಿ ಕೂಡ ಕಳೆದ ಸಾರಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಮುಂದಿನ ಸಾರಿ ಕೊಡ್ತೀವಿ ಅಂತ ಕೂಡ ಅದನ್ನು ಹೇಳಿದ್ರೆ ಬಹುಶಃ ಮುಂದಿನ ಬಜೆಟ್ನಲ್ಲಿ ಟ್ರೈಬಲ್ ಯೂನಿವರ್ಸಿಟಿ ಜೊತೆಗೆ ವಾಲ್ಮೀಕಿ ಸೌಧ ಕೂಡ ಅದು ಬರುವಂತ ಪ್ರಯತ್ನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ಯೋಜನೆಗಳನ್ನ ನಮ್ಮ ಇಲಾಖೆಯಿಂದ ಮತ್ತು ಟ್ರೈಬಲ್ ಇಲಾಖೆಯಿಂದ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಇಲಾಖೆ ಮಾಡ್ತಾ ಇದೆ. ಜೊತೆಗೆ ಇನ್ನೂ ಹೆಚ್ಚು ಹೊಸ ಹೊಸ ಯೋಜನೆಗಳು ಶೈಕ್ಷಣಿಕವಾಗಿ ಈ ಸಮುದಾಯಕ್ಕೆ ಕೊಡಬೇಕಂತ ಮುಖ್ಯಮಂತ್ರಿಗಳು ಹಲವಾರು ಕನಸುಗಳನ್ನು ಇಟ್ಟಿದ್ದಾರೆ. ಅದು ಮುಂದಿನ ಬಜೆಟ್ನಲ್ಲಿ ಅದನ್ನು ಘೋಷಣೆ ಮಾಡ್ತಾ ಈಗಾಗಲೇ ಹೇಳಿದ್ದಾರೆ. ಅವರು ತಮ್ಮ ಭಾಷಣದಲ್ಲಿ ಕೂಡ ಅದನ್ನು ಹೇಳುವಂತ ಪ್ರಯತ್ನ ಮಾಡ್ತಾರೆ ಅಂತೇಳಿ ಇವತ್ತು ಐದು ಜನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಐದು ವಿಭಾಗಗಳಲ್ಲಿ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಲಿ, ಸರ್ಕಾರ ಗುರುತಿಸಿ ನಿಮಗೆ ಪ್ರಶಸ್ತಿ ಕೊಟ್ಟಿದೆ. ನೀವು ಯಾವ ಭಾಗದ ಮುಖಂಡರಾಗಿ ಬೆಳಲಿಕ್ಕೆ, ಸಮಾಜವನ್ನು ಸಂಘಟನೆ ಮಾಡಲಿಕ್ಕೆ, ಸಮಾಜದ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ, ಸಮಾಜ ಸುಧಾರಣೆ ಮಾಡಲಿಕ್ಕೆ ನಿಮಗೆ ಸರ್ಕಾರ ಈ ಇಲಾಖೆ ಒಂದು ಒಳ್ಳೆಯ ಅವಕಾಶಗಳನ್ನ ಕೊಟ್ಟಿದೆ. ನೀವು ಸಮಾಜ ಪರವಾಗಿ ಕೆಲಸ ಮಾಡಿ, ನಿಮಗೆ ಮತ್ತೊಮ್ಮೆ ಸರ್ಕಾರದ ಪರವಾಗಿ ನಿಮಗೆ ಪ್ರಶಸ್ತಿ ಸಿಕ್ಕದಕ್ಕಾಗಿ ಅಭಿನಂದಿಸ್ತೇನೆ. ನೀವು ಕೆಲಸ ಒಳ್ಳೆಯ ರೀತಿಯಿಂದ ಮಾಡಿ ಸಮಾಜಕ್ಕೆ ಮಾರ್ಗದರ್ಶಕರಾಗಿ ನೀವು ಕೆಲಸ ಮಾಡಿ ಅಂತ ಇವತ್ತು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ, ಸುಮಾರು ಕಾರ್ಯಕ್ರಮವನ್ನ ಇನ್ನಷ್ಟು ಮಾಡಬೇಕಾಗಿದೆ. ಅದನ್ನು ಹಂತ ಹಂತವಾಗಿ ನಾವು ಮಾಡುವಂತ ಪ್ರಯತ್ನ ಮಾಡಿ ಈ ಸಮುದಾಯಕ್ಕೆ, ಅದು ಎಸ್ ಸಿ ಇರ್ಬೋದು, ಎಸ್ ಟಿಗೆ ನಾವು ವಿಶೇಷ ಅನುದಾನಗಳ ಮೂಲಕ ಆ ಸಮಾಜವನ್ನ ಎತ್ತಬೇಕು, ಅವರನ್ನ ಮುಖ್ಯವಾಹಿನಿಗೆ ತರಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕನಸು ಏನಿದೆ ಆ ಕನಸು ಮುಂದುವರಿತಾ ಇದೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.
ಬಂಧುಗಳೇ, ಜಯಂತಿಯ ಮೂಲಕ ಮಹರ್ಷಿ ವಾಲ್ಮೀಕಿಯವರ ವಿಚಾರಧಾರೆಗಳು ಮುಂದಿನ ಪೀಳಿಗೆಗೆ ಪರಿಚಯ ಆಗಬೇಕಂತ ದೃಷ್ಟಿಯಿಂದ, ಜೊತೆಗೆ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರ ಕಟಿಬದ್ಧವಾಗಿದೆ ಅಂತ ಹೇಳಿ ಮಾತನಾಡಿದಂತಹ ಮಾನ್ಯ ಸಚಿವರಾದಂತಹ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಚಪ್ಪಾಳೆ ಮುಖೇನ ಧನ್ಯವಾದಗಳನ್ನ ಸಲ್ಲಿಸೋಣ.
ಈಗ ಬರ್ಮಾಡ್ಕೊಳ್ತಾ ಇದ್ದೇನೆ ನಮ್ಮೆಲ್ಲರನ್ನ.